ನಿಮಗೆ ಅನಿಸುತ್ತಿದೆಯೇ, ಪ್ರತಿದಿನ ಸಸ್ಯಾಹಾರಿ ಊಟ ಮಾಡಿದರೂ, ಹಾಲು ಕುಡಿದರೂ, ಯೋಗ ವಾಕಿಂಗ್ ಮಾಡಿದರೂ ಕಾಲುಗಳಲ್ಲಿ ನೋವು, ಸುಸ್ತು, ತಲೆಸುತ್ತು ಮತ್ತು ಇದು ಕೇವಲ ವಯಸ್ಸಿನಿಂದ ಮಾತ್ರವಲ್ಲ, ದೇಹವು ತನ್ನನ್ನು ತಾನು ಪುನಃಸ್ಥಾಪಿಸಿಕೊಳ್ಳಲು ಶಕ್ತಿ ನಿಧಾನವಾಗಿ ಕಡಿಮೆಯಾಗುತ್ತದೆ. ಆದರೆ ಒಳ್ಳೆಯ ಸುದ್ದಿ ಏನೆಂದರೆ, ಈ ಪ್ರಕ್ರಿಯೆಯನ್ನು ಮರುಸಕ್ರಿಯಗೊಳಿಸಲು ಔಷಧಿ ಬೇಡ, ಕೇವಲ ಸ್ವಲ್ಪ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಸಾಕು. ಜಪಾನಿನ ಪ್ರಸಿದ್ಧ ಡಾಕ್ಟರ್ಗಳು ತೊಂಬತ್ತರಿಂದ ನೂರು ವರ್ಷಗಳ ಆರೋಗ್ಯಕರ ಜೀವನಕ್ಕಾಗಿ ಪ್ರತಿದಿನ ಅನುಸರಿಸುವ ಸರಳ ನಿಯಮವೇ ಮಧ್ಯಂತರ ಉಪವಾಸ ಅಥವಾ ಇಂಟರ್ಮಿಟೆಂಟ್ ಫಾಸ್ಟಿಂಗ್. ನಾಷ್ಟದ ಮೇಲೆ ಸುಸ್ತು, ನಿದ್ದೆ, ಮಾನಸಿಕ ಆಲಸ್ಯ ಇವು ಅರವತ್ತು ವರ್ಷಗಳ ನಂತರ ಹೆಚ್ಚಾಗುತ್ತವೆ. ಕಾರಣ, ದೇಹಕ್ಕೆ ನಿರಂತರ ಆಹಾರ ಸಿಗುತ್ತಾ ಇರುವುದರಿಂದ ಜೀರ್ಣಕ್ಕೆ ಅವಕಾಶ ಸಿಗುವುದಿಲ್ಲ. ನೋಬೆಲ್ ಪುರಸ್ಕೃತ ಡಾಕ್ಟರ್ ಯೋಶಿನಾರಿ ಒಸುಮಿ ಅವರ ಸಂಶೋಧನೆಯ ಪ್ರಕಾರ ಆಟೋಫೆಜಿ ಎನ್ನುವ ಪ್ರಕ್ರಿಯೆ ಹದಿನೆಂಟರಿಂದ ಹದಿನಾರು ಗಂಟೆಗಳ ಉಪವಾಸದ ನಂತರ ಸಕ್ರಿಯವಾಗುತ್ತದೆ. ಇದರಿಂದ ಜೀವಕೋಶಗಳು ಸ್ವಚ್ಛಗೊಳ್ಳುತ್ತವೆ, ದುರಸ್ತಿ ಕಾರ್ಯ ನಡೆಯುತ್ತದೆ, ಶಕ್ತಿ ಹೆಚ್ಚಾಗುತ್ತದೆ. ಈ ಪದ್ಧತಿ ಭಾರತದಲ್ಲೂ ಹೊಸದೇನಲ್ಲ. ಆಯುರ್ವೇದ ಹಾಗೂ ಧಾರ್ಮಿಕ ಉಪವಾಸಗಳಲ್ಲೂ ಇದೇ ತತ್ವವಿದೆ. ಉಪವಾಸದ ಉಪವಾಸದ ಲಾಭಗಳು: ಮಾಂಸಖಂಡ ದುರಸ್ತಿ, ಶಕ್ತಿ ಹೆಚ್ಚಳ, ಟೈಪ್ ಟು ಡಯಾಬಿಟಿಸ್ ನಿಯಂತ್ರಣ, ಕೀಲು ನೋವು ಊತ ಕಡಿಮೆ, ರಕ್ತ ಚಲನೆಯಲ್ಲಿ ಸುಧಾರಣೆ, ದೀರ್ಘಾಯುಷ್ಯ. ಜಪಾನಿನ ಡಾಕ್ಟರ್ ತಾಕಯೂಕಿ ತೆರಿಯೋ ಪ್ರಕಾರ ಉಪವಾಸದಿಂದ ಚಯಾಪಚಯ ಕ್ರಿಯೆ ಸಕ್ರಿಯವಾಗಿ ಆಂಟಿ ಆಕ್ಸಿಡೆಂಟ್ ಉತ್ಪಾದನೆ ಹೆಚ್ಚಾಗುತ್ತದೆ. ಹೇಗೆ ಆರಂಭಿಸಬೇಕು? ರಾತ್ರಿ ಊಟವನ್ನು ಏಳು ಗಂಟೆಗೆ ಮುಗಿಸಿ ಬೆಳಿಗ್ಗೆ ಒಂಬತ್ತರಿಂದ ಹತ್ತರೊಳಗೆ ನಾಷ್ಟ ಮಾಡಿರಿ. ಬೆಳಿಗ್ಗೆ ಬಿಸಿ ನೀರು, ಅರಿಶಿನ ಶುಂಠಿ ಸೇರಿಸಿ ಕುಡಿಯಿರಿ. ಹಣ್ಣು ತರಕಾರಿ ಹೆಚ್ಚು ಸೇವಿಸಿ. ದಿನಕ್ಕೆ ಎರಡು ಹೊತ್ತು ಊಟ ಮಾಡಿ, ಮಧ್ಯೆ ಸ್ನ್ಯಾಕ್ಸ್ ತಿನ್ನಬಾರದು. ತಜ್ಞರ ಸಲಹೆ: ದೇಹಕ್ಕೆ ಹಸಿವಿದ್ದರೆ ಮಾತ್ರ ತಿನ್ನಿ, ಅಭ್ಯಾಸಕ್ಕಾಗಿ ತಿನ್ನಬೇಡಿ. ಎಂಬತ್ತರಷ್ಟು ಹೊಟ್ಟೆ ಎಂಬತ್ತು ಪರ್ಸೆಂಟೇಜ್ ಹೊಟ್ಟೆ ತುಂಬಿದರೆ ಸಾಕು. ಬೆಳಿಗ್ಗೆ ಜ್ಯೂಸ್ ಅಥವಾ ಲಘು ನಾಷ್ಟ, ಮಧ್ಯಾಹ್ನ ಹಗುರ ಉಪವಾಸ, ರಾತ್ರಿ ಪೌಷ್ಟಿಕ ಆಹಾರ, ಸೂಪ್, ಕಿಚಡಿ, ತರಕಾರಿ ಇಂತಹ ಆಹಾರಗಳು. ಭಾರತೀಯ ಸಂಪ್ರದಾಯದ ಪ್ರಕಾರ ನಮ್ಮ ಅಜ್ಜ ಅಜ್ಜಿ ಹೊಟ್ಟೆ ಬಿರಿಯುವಷ್ಟು ತಿನ್ನಬೇಡಿ ಎಂದು ಹೇಳುತ್ತಿದ್ದರು. ಇದು ಈಗ ಜಪಾನಿನ ಒಕಿನಾವಾ ಅವರ ಜೀವನ ಶೈಲಿಯೂ ಆಗಿದೆ. ಅವರು ಮಿತಾಹಾರ, ಉಪವಾಸ, ವಾಕಿಂಗ್, ಯೋಗದಿಂದ ನೂರು ವರ್ಷಕ್ಕೂ ಹೆಚ್ಚು ಆಯಸ್ಸು ಬದುಕುತ್ತಾರೆ. ಮಧ್ಯಂತರ ಉಪವಾಸವು ದೇಹದ ನೈಸರ್ಗಿಕ ದುರಸ್ತಿ ವ್ಯವಸ್ಥೆಯನ್ನು ಸಕ್ರಿಯಗೊಳಿಸುತ್ತದೆ. ಔಷಧಿ ಅಥವಾ ದುಬಾರಿ ಸಪ್ಲಿಮೆಂಟ್ಸ್ ಬೇಡ, ಕೇವಲ ಹದಿನೆಂಟರಿಂದ ಹದಿನಾರು ಗಂಟೆಗಳ ಉಪವಾಸ ಸಾಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.